ಪ್ರಿಯ ವೀಕ್ಷಕರೇ, ಮನೆಯಲ್ಲೊಂದು ಅಂಬೇಡ್ಕರ್ ಗ್ರಂಥಾಲಯ. ಓದಿನ ಅಭಿರುಚಿಯುಳ್ಳವರು ಕನ್ನಡ ಕೌಸ್ತುಭಕ್ಕೊಮ್ಮೆ ಭೇಟಿ ನೀಡಿ. ಹೌದು, ಇದು ಚಳ್ಳಕೆರೆ ನಗರದ ಗೊರ್ಲಕಟ್ಟೆ ರಸ್ತೆಯಲ್ಲಿ ಎಚ್ಎಂಎಂಎಸ್ ಬಡಾವಣೆಯಲ್ಲಿ ಶಿಕ್ಷಕರಾದ ಶಬ್ರೀನಾ ಮಹಮ್ಮದ್ ಅಲಿ ಮತ್ತು ಮಹಮ್ಮದ್ ಅಲಿ ಇವರ ಮನೆಗೆ ಕನ್ನಡ ಕೌಸ್ತುಭ ಹಾಗೂ ಅಂಬೇಡ್ಕರ್ ಗ್ರಂಥಾಲಯ ಪ್ರಾರಂಭಿಸಿದ್ದಾರೆ. ಹೊಸ ಮನೆ ಕಟ್ಟಿಸುವಾಗ ಒಬ್ಬೊಬ್ಬರು ಒಂದೊಂದು ಆಸೆ ಇರಿಸಿಕೊಂಡಿರುತ್ತಾರೆ. ಕೆಲವರಿಗೆ ಮನೆಯಲ್ಲಿ ಹೋಮ್ ಥಿಯೇಟರ್ ಇರಬೇಕು ಅಂತ ಆಸೆ, ಕೆಲವರಿಗೆ ಓಪನ್ ಕಿಚನ್ ಮಾಡಬೇಕು ಅಂತ ಆಸೆ, ಹೀಗೆ ಒಬ್ಬೊಬ್ಬರದು ಒಂದೊಂದು ಆಸೆ. ಆದರೆ ಇಲ್ಲೊಂದು ಮನೆಯಲ್ಲಿ ಅಂಬೇಡ್ಕರ್ ಗ್ರಂಥಾಲಯವನ್ನು ನಿರ್ಮಿಸಿದ್ದಾರೆ. ನಿಜಕ್ಕೂ ಇದು ಮನೆ ಕಟ್ಟಿಸಿದವರು ಓದಿನ ಅಭಿರುಚಿ, ಪುಸ್ತಕ ಪ್ರೇಮವನ್ನು ತಿಳಿಸುತ್ತದೆ. ಈ ಮನೆಯ ಒಳಗೆ ಪ್ರವೇಶ ಮಾಡುತ್ತಿದ್ದಂತೆ ಪಾತೀನಾ ಶೇಖ್, ಬಸವೇಶ್ವರ, ಸಾವಿತ್ರಿಬಾ ಫುಲೆ, ಅಂಬೇಡ್ಕರ್, ಶಿಶುನಾಳ ಶರೀಫ್, ಅಬ್ದುಲ್ ಕಲಾಂ, ವಿವೇಕಾನಂದ, ಅಕ್ಕಮಹಾದೇವಿ, ಮದರ್ ತೆರೆಸಾ, ವಿಷ್ಣು ಅವರ ಭಿತ್ತಿಚಿತ್ರಗಳು ಸ್ವಾಗತಿಸಿ ನೋಡುಗರ ಗಮನ ಸೆಳೆಯುವಂತಿತ್ತು. ಶಾಲಾ ಶಿಕ್ಷಕರಾದ ಈ ದಂಪತಿಗಳು ಮನೆಗೆ ಕನ್ನಡ ಕೌಸ್ತುಭ ಎಂದು ಹೆಸರಿಟ್ಟಿದ್ದಾರೆ. ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ ಎಂದು ಮನೆಯ ಮೇಲೆ ಬರೆಸಿದ್ದಾರೆ. ಮನೆ ಪ್ರವೇಶಿಸುತ್ತಿದ್ದಂತೆ ಅಂಬೇಡ್ಕರ್ ಗ್ರಂಥಾಲಯ ನಮ್ಮನ್ನು ಸ್ವಾಗತಿಸಿತು. ಚಳ್ಳಕೆರೆ ಬರಡು ಪ್ರದೇಶ. ಇಂಥದ್ರಲ್ಲಿ ಶಬ್ರಿನಾ ಮಹಮ್ಮದ್ ಅಲಿ ಅವರ ಕನಸು ಸಿಹಿ ನೀರಿನ ಚಿಲುಮೆಯಂತೆ ಕಾಣುತ್ತಿದೆ. ಶಿಕ್ಷಕಿ ಶಬ್ರಿನಾ ಮಹಮ್ಮದ್ ಏನೇಳಿದ್ದಾರೆ ನೀವೇ ಕೇಳಿ.
ನಮಸ್ತೆ, ನಾನು ಡಿ ಶಬ್ರಿನಾ ಮಹಮ್ಮದ್ ಅಲಿ, ಶಿಕ್ಷಕಿ, ಚಂದ್ರಗಿರಿ ಹಟ್ಟಿ, ನನ್ನಿವಾಳ ಕ್ಲಸ್ಟರ್, ಚಳ್ಳಕೆರೆ ತಾಲೂಕು. ನಾನು ವೃತ್ತಿಯಲ್ಲಿ ಶಿಕ್ಷಕಿಯಾಗಿ ಹದಿನೆಂಟು ವರ್ಷ ಸೇವೆಯನ್ನು ಸಲ್ಲಿಸಿದ್ದೀನಿ. ಹಾಗೆ ನನಗೆ ವಿದ್ಯಾರ್ಥಿಯ ದೆಸೆಯಿಂದಲೂ ಕೂಡ ನನಗೆ ಕನ್ನಡ ಮತ್ತು ಕನ್ನಡ ಸಾಹಿತ್ಯ ಕ್ಷೇತ್ರ ಅಂದರೆ ಬಹಳ ಇಷ್ಟ. ಹಾಗಾಗಿ ನಾನು ಕನ್ನಡವನ್ನು ನನ್ನ ಉಸಿರಾಗೆ ಮಾಡ್ಕೊಂಡಿದ್ದೇನೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು. ಯಾಕೆಂದರೆ ನನಗೆ ನನ್ನ ಬೇರೆ ಯಾವ ಭಾಷೆಗೆ ಮಾತಾಡಿದರೂ ನನಗೆ ಅಷ್ಟು ಸಮಾಧಾನ ನೀಡಲಿಕ್ಕೆ ಸಾಧ್ಯ ಇಲ್ಲ. ನಾವು ಕನ್ನಡದಲ್ಲಿ ಮಾತಾಡಿದಾಗ ಮಾತ್ರ ನಮಗೆ ಮನಸ್ಸಿಗೆ ಸಂತೋಷವನ್ನು ನೀಡುವಂಥ ಒಂದು ಹವ್ಯಾಸವನ್ನು ನಾನು ರೂಢಿಸ್ಕೊಂಡೆ. ಅದಕ್ಕಾಗಿ ಆ ಒಂದು ಅಬ್ದುಲ್ ಕಲಾಂ ಅವರು ಒಂದು ಮಾತು ಹೇಳ್ತಾರೆ, ನಾವು ಯಾ ನಮಗೆ ಕನಸು ಯಾವ ಭಾಷೆಯಲ್ಲಿ ಬೀಳುತ್ತೋ ಅದೇ ನಮ್ಮ ಮಾತೃಭಾಷೆ ಅಂತ. ಅಂದರೆ ನಮ್ಗೆ ನೋಡಿ, ನಮ್ಗೆ ಯಾವ ಭಾಷೆ ಎಷ್ಟೇ ಭಾಷೆಗಳು ಕಲ್ತಿದ್ರು ಕೂಡ ನಮ್ಮ ಮಾತೃಭಾಷೆ ಆದ ಕನ್ನಡದಲ್ಲೇ ನಮಗೆ ಕನಸು ಬೀಳಲಿಕ್ಕೆ ಸಾಧ್ಯ ಇದೆ. ನಾವು ಬಿದ್ದ ಬಿದ್ದಾಗ ಎಡವಿದ್ರೆ ನಮಗೆ ನೋವಾದ್ರೆ ನಾವು ಅಮ್ಮ ಅಂತೀವಿ ವಿನಃ ನಾವು ಯಾವುದೇ ಕಾರಣಕ್ಕೂ ಮಮ್ಮಿ ಅನ್ನಲ್ಲ, ಮಾ ಅನ್ನಲ್ಲ. ಅಂದರೆ ನಮ್ಮ ಹೃದಯದ ಭಾಷೆ ಕನ್ನಡ ಅಂತ ನಾವು ತುಂಬ ಹೆಮ್ಮೆಯಿಂದನೇ ಹೇಳ್ಬೋದು ಅಂತಲೇ ನಾನು ಭಾವಿಸ್ತೀನಿ. ಈ
ಆಮೇಲೆ ಇವತ್ತು ಯಾವುದೇ ಒಂದು ಹೊಸ ಗೃಹಪ್ರವೇಶ ಮನೆ ಕಟ್ಬೋದು, ಮನೆ ಕಟ್ ಕಟ್ಬೋದು. ಆದರೆ ಒಂದು ಮನೆಗೆ ಮಕ್ಳ ಹೆಸರು ಇಲ್ಲ ದೇವ್ರ ಹೆಸರು ಇಡ್ತಾರೆ.
ಹಾಂ
ನೀವೊಂದು ಕನ್ನಡ ಕೌಸ್ತುಭ ಅಂತ ಇಟ್ಟಿದ್ದೀರ ಇದಕ್ಕೆ.
ಹೌದು ಸರ್. ಯಾಕೆಂದರೆ ಅದು ನಮಗೆ ಕನ್ನಡ ಈಗ ನಮ್ಮ ನಾವು ನಮಗೆ ಆಯಸ್ಸು ಒಂದು ನೂರು ವರ್ಷ, ಈಗಂತೂ ಒಂದು ಅರವತ್ತರಿಂದ ಎಪ್ ಎಂಬತ್ತು ವರ್ಷ ಅಂತ ಇದೆ ಸರ್. ಅದೇ ರೀತಿ ನಮಗೆ ಮಕ್ಕಳು ಕೂಡ ಅವರು ಒಂದು ಎಪ್ಪತ್ತೆಂಬತ್ತು ವರ್ಷ ಬದುಕ್ಬೋದು. ಅವ್ರಿಗೂ ಸಾವಿದೆ, ನಮಗೂ ಸಾವಿದೆ. ಆದರೆ ಕನ್ನಡ ಭಾಷೆಗೆ ಸಾವೇ ಇಲ್ಲ. ಅದು ನಿರಂತರವಾಗಿ ಈ ಈ ಭೂಮಿ ಇರೋವರೆಗೂ, ಈ ಮಾನವ ಕುಲ ಇರೋವರೆಗೂ ಕೂಡ ಆ ಭಾಷೆ ನಿರಂತರವಾಗಿ ಇರುತ್ತೆ. ಹಾಗಾಗಿ ಒಂದು ಆ ನಿಟ್ಟಿನಲ್ಲಿ ನಾವು ಕನ್ನಡ ಅನ್ನೋ ಒಂದು ಹೆಸರನ್ನ ಇಟ್ಟಾಗ ಅದಕ್ಕೆ ಒಂದು ಶಾಶ್ವತವಾದಂತಹ ಒಂದು ಆಯಸ್ಸು ಇರುತ್ತೆ ಅನ್ನೋ ಕಾರಣಕ್ಕೆ ನಾವು ಕನ್ನಡವನ್ನೇ ಇಟ್ವಿ ಸರ್.
ಆಮೇಲೆ ಯಾರೇ ಒಂದು ಹೊಸ ಮನೆ ಕಟ್ಬೇಕಾದ್ರೆ ನಾವು ಇಂಥ ಮನೆಗೆ ಇಂಥ ವಸ್ತು ಇಡಬೇಕು, ಇಂಥ ಟಿ ವಿ ಇಡಬೇಕು, ಕೆಲವೊಂದು ಇಂಥದ್ದೇ ವಸ್ತುಗಳನ್ನ ಇಡಬೇಕು ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಆದರೆ ನೀವು ಒಂದು ಪುಸ್ತಕ ಪುಸ್ತಕಗಳ ಗ್ರಂಥಾಲಯ ಮಾಡಿದ್ದೀರ.
ಹ್ಞೂ ಹ್ಞೂ ಅದಕ್ಕೆ ಯಾಕೆಂದ್ರೆ ಸರ್, ಅಂಬೇಡ್ಕರ್ ಅವರೊಂದು ಮಾತು ಹೇಳ್ತಾರೆ, ನೀನೊಂದು ದೇವಸ್ಥಾನವನ್ನ ಕಟ್ಟು, ಅದರಲ್ಲಿ ಅಲ್ಲಿ ಭಿಕ್ಷುಕರು ಉಟ್ಕೊಳ್ತಾರೆ, ಅದೇ ನೀನು ಅದರ ಬದಲು ಗ್ರಂಥಾಲಯವನ್ನ ಕಟ್ಟು, ಅಲ್ಲಿ ಜ್ಞಾನಿಗಳು ಉಟ್ಕೊಳ್ತಾರೆ ಅಂತ ಹೇಳ್ತಾರೆ.
ಇದಕ್ಕೇನು?
ನೋಡ್ರಿ, ಆ ಮಾತು ಎಷ್ಟು ಸತ್ಯ ಅಂದ್ರೆ, ನಾವು ದೇವರ ಹೆಸರಲ್ಲಿ ಮತ್ತು ಸಂಪ್ರದಾಯದ ಹೆಸರಲ್ಲಿ ಜನರನ್ನ ಮೌಢ್ಯತೆಗೆ ತಳ್ತಾ ಇದ್ದೀವಿ. ಆದ್ರೆ ಪುಸ್ತಕಗಳನ್ನ ಓದುವುದರ ಮೂಲಕ, ಗ್ರಂಥಾಲಯಗಳನ್ನ ತೆರೆಯುವುದರ ಮೂಲಕ ನಾವು ಜ್ಞಾನ ಮಾರ್ಗದೆಡೆಗೆ, ವೈಚಾರಿಕ ಮಾರ್ಗದೆಡೆಗೆ, ಏನು ಕುವೆಂಪು ಅವರು ಹೇಳಿದ್ರ ನೂರು ದೇವರುಗಳನ್ನು ನೂಕಾಚೆ ಅಂತ, ಆ ನಿಟ್ಟಿನಲ್ಲಿ ನಾವು ದೇವರ ಹೆಸರುಗಳಲ್ಲೇ ಇವತ್ತು ಮೌಢ್ಯತೆನ ಮತ್ತು ಸಂಪ್ರದಾಯ ಹೆಸರಲ್ಲಿ ಮೌಢ್ಯತೆ ಹೋಗ್ತಾ ತಪ್ಪಿಸ್ಬೇಕಂದ್ರೆ ನಾವು ಜ್ಞಾನ ತಿಳಿಬೇಕು, ಇತಿಹಾಸವನ್ನ ಅರಿಬೇಕು. ಅದು ಸತ್ಯನೋ ಅಸತ್ಯ ಏನಾಗಿರ್ಬೋದು, ಸೊ ಇತಿಹಾಸವನ್ನ ನಾವು ತಿಳಿಬೇಕಂದ್ರೆ ಪುಸ್ತಕಗಳನ್ನ ಓದಬೇಕು. ಆ ನಿಟ್ಟಿನಲ್ಲಿ ಸಾಗಿದಾಗ ನಮಗೆ ಸತ್ಯ ಯಾವುದು. ಈಗ ನಾವು ನೋಡ್ತಾ ಇದೀವಿ ಸರ್, ದ್ವೇಷ, ಧರ್ಮ ಧರ್ಮಗಳ ಮಧ್ಯೆ ದ್ವೇಷ ಹರಡ್ತಾ ಇದ್ದಾರೆ. ಇದು ಯಾವ ಯಾಕೆ ನಡೀತಾ ಇದೆ ಅಂದ್ರೆ ಅಲ್ಲಿ ತಿಳುವಳಿಕೆ ಇಲ್ಲ. ಇನ್ನೇನು ಮಕ್ಕಳು ತಿಳುವಳಿಕಸ್ಥರಾಗಿದ್ರೆ ಅವರು ಆ ಆ ಒಂದು ಬ ಆ ಒಂದು ವಿಷಯಕ್ಕೆ ಅವ್ರು ಬಲಿಯಾಗ್ತಾ ಇರ್ಲಿಲ್ಲ. ಏನ್ ಮಾಡ್ತಾ ಇದ್ದಾರೆ, ಈ ವಿಚಾರವಂತರನ್ನ ಮಾಡದೆ ಈ ರೀತಿಯ ಒಂದು ಧರ್ಮ ದೇಶ ದ್ವೇಷವನ್ನ ತಪ್ಪಿಸ್ಬೇಕಂದ್ರೆ ನಾವು ಪುಸ್ತಕಗಳನ್ನ ಓದ್ಬೇಕು, ಜ್ಞಾನವನ್ನ ಹೆಚ್ಚಿಸ್ಕೊಳ್ಳೋದ್ರ ಮೂಲಕ.
ಆಮೇಲೆ ಯಾವುದೇ ಒಂದು ಮನೆ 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 ಪ್ರವೇಶ ಮಾಡಿದಾಗ ದೇವ್ರ ದೇವ್ರ ಫೋಟೋಗಳಿರ್ತವೆ.
ಹ್ಮ್
ನಾವು ಇಂಥ ದೇವರು ಅಂತ ನಮ್ಮನೆ ದೇವರು ಅಂತ ಫೋಟೋ. ಆದರೆ ನಿಮ್ಮ ಮನೇಲಿ ಬೇ ನಾವು ಎಂಟ್ರೆನ್ಸ್ ಮಾಡಿದಾಗ ಬುದ್ಧ, ಬಸವ, ಅಂಬೇಡ್ಕರ್, ದಾರ್ಶನಿಕರ ಫೋಟೋಗಳು ಕಾಣ್ತೀವಿ.
ಹ್ಮ್ ಹ್ಮ್ ನಿಜ ಸರ್.
ಇದಕ್ಕೇನು ಹೇಳ್ತೀರಿ?
ಅದು ಯಾಕೆ ಅಂದ್ರೆ ನಾವು ಒಂದ್ ಮಾತಿದೆ ಸರ್, ನಮಗೆ ಸತ್ತವ್ರನ್ನ ನಾವು ಯಾಕೆ ಮರಿತೀವಿ ಅಂದ್ರೆ ಅವ್ರು ನಮಗೆ ಕಣ್ಣಿಗೆ ಕಾಣಲ್ಲ, ಹಾಗಾಗಿ ನಾವು ಅವ್ರನ್ನ ಮರ್ತು ಬಿಡ್ತೀವಿ. ಅದೇ ಹಂಗ್ ಅದಾಗಬಾರ್ದು ಅಂದ್ರೆ ನಮ್ಮ ಏನು ನಮ್ಮ ದಾರ್ಶನಿಕರು ಏನು ನಮ್ಮ ಬದುಕು ನಾವು ಹೇಗೆ ಬದುಕಬೇಕಂತ ಹೇಳಿದ್ರಲ್ಲ, ಅವ್ರ ಫೋಟೋಗಳನ್ನ ನಾವು ನೋಡ್ತಾ ಇರ್ಬೇಕು. ನೋಡ್ತಾ ಇದ್ದಂಗೆಲ್ಲ ಅವ್ರ ಮುಖದರ್ಶನ ನಮಗೆ ಆಗ್ತಾ ಇದ್ದಂಗೆಲ್ಲ ಏನಾಗ್ಬಿಡುತ್ತೆ ಅಂದ್ರೆ ಅವ್ರ ತತ್ವಗಳು, ಅವ್ರ ಆಲೋಚನೆಗಳು ನಮ್ಮ ನಮ್ಮ ಮೇಲೆ ಪ್ರಭಾವ ಬೀರ್ತಾ ಹೋಗ್ತದೆ. ನಾವು ನೆನಪು ಮಾಡ್ಕೊಂತೀವಿ. ಈಗ ಅಂಬೇಡ್ಕರ್ ಫೋಟೋವನ್ನ ನೋಡಿದ್ರೆ ನಾವು ಯಾರನ್ನೂ ಭೇದ ಭಾವ ಮಾಡಬಾರ್ದು, ಎಲ್ಲರನ್ನೂ ಸಮಾನ. ಹಾಗಾಗಿ ಹಂಗೆ ಹಾಗಾಗಿ ನಾವು ಅವ್ರ ಫೋಟೋಗಳನ್ನ ಹಾಕಿದ್ವಿ. ಈಗ ಅದೇ ಮದರ್ ತೆರೆಸಾ ಅವರನ್ನ ನೋಡಿದ್ರೆ ಸೇವೆ ನೆನಪಾಗುತ್ತೆ, ಸ್ವಾಮಿ ವಿವೇಕಾನಂದರನ್ನ ನೋಡಿದ್ರೆ ದೇಶ ಪ್ರೇಮ ಮತ್ತೆ ಎಲ್ಲರನ್ನೂ ಒಂದಾಗಿ ಕಾಣುವಂಥದ್ದು ನೋಡ್ತೀವಿ. ಬಸವಣ್ಣನವ್ರನ್ನ ನೋಡ್ರಿ, ಬಸವಣ್ಣನವರಂತೂ ಇಡೀ ಎಲ್ಲ ಮಾನವ ಕುಲವನ್ನೆಲ್ಲ ಮೇ ಮೇಲು ಕೀಳು ಅಂದೆ, ಆ ಬಡವ ಬಲ್ಲಿದ ಅಂದೆ, ಹೆಣ್ಣು ಗಂಡ ಅಂದೆ ಕೂಡ ಎಲ್ಲರನ್ನೂ ಒಂದು ಸಮಾನ ದೃಷ್ಟಿಯಲ್ಲಿ ನೋಡಿದಂತಹ ತತ್ವ ಬಸವ ತತ್ವ. ಹಾಗಾಗಿ ಅವ್ರನ್ನೆಲ್ಲ ನೋಡೋದ್ರಿಂದ ಅಕ್ಕ ಮಹಾದೇವಿ ವೈರಾಗ್ಯ ನಿಧಿಯಾಗಿ ನಮ್ಮ ಎದುರು ನಿಲ್ತಾರೆ. ಅವ್ರನ್ನೆಲ್ಲ ನೋಡೋದ್ರಿಂದ ಮತ್ತೆ ನಾವು ಬಿ ಬಿ ಫಾತಿಮಾ ಅವ್ರ ಫೋಟೋ ಹಾಕಿದೀವಿ, ಅವರು ಸಾವಿತ್ರಿಬಾಯಿ ಫುಲೆ ಫೋಟೋ ಹಾಕಿದೀವಿ. ಅವರೆಲ್ಲ ಶಿಕ್ಷಣಕ್ಕಾಗಿ ಹೆಚ್ಚು ಈಗೆಲ್ಲ ಸೌಲಭ್ಯ ಇದ್ದು ನಾವು ಓದೋದು, ನಾವು ಇದಿಷ್ಟು ಮಾಡೋದು ದೊಡ್ಡದಲ್ಲ ಸರ್. ಅಂದ್ರೆ ಹಿಂದೆ ಏನು ಸೌಲಭ್ಯ ಇಲ್ದಲೆ ಸಗಣಿಯನ್ನ ಚಲ್ಸ್ಕೊಂಡ್ರು ಬ ಸಾವಿತ್ರಿಬಾಯಿ ಫುಲೆ ಅವರು, ಸಗಣಿ ಎರಚ್ಕೊಂಡ್ರು, ಬಟ್ಟೆ ಚೇಂಜ್ ಮಾಡಿ ಅವರು ಶಿಕ್ಷಣವನ್ನ ನೀಡಿದ್ರು. ಅಂದ್ರೆ ಅಂತರ್ವ ಅವ್ರನ್ನ ನಾವು ನೋಡ್ತಾ ಅವರ ತತ್ವಗಳನ್ನ ನೆನೆಸ್ಕೊಳ್ತಾ ಅವರ ಹಾದಿಯಲ್ಲೇ ಸಾಗಿದ್ರೆ ನಾವು ಒಂದಿಷ್ಟು ಅವರಷ್ಟಲ್ಲದೆ ಇದ್ರು ಕೂಡ.
ಆಮೇಲೆ ಕೆಲವೊಂದು ಲಿಂಗ್ ಇದು ಬಸವ ತತ್ವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿರರ್ಗಳಾಗಿ ಭಾಷಣ ಮಾಡ್ತೀರಾ, ಇದು ಯಾವ ರೀತಿ ಪ್ರೇರಣೆ?
ಹ್ಮ್ ಅಂದ್ರೆ ಅದು ಸರ್, ನನಗೆ ಬಸವ ತತ್ವ ಅನ್ನುವಂಥದ್ದು ಬಹಳ ಇಷ್ಟ. ಯಾಕಂದ್ರೆ ಮನುಷ್ಯರನ್ನ ಮನುಷ್ಯರಂತೆ ಕಂಡಿದ್ದ ತತ್ವ ಅಂದ್ರೆ ಅದು ಬಸವ ತತ್ವ. ಆಗ ಅದು ಎಲ್ ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಕನ್ನಡ ನೆಲದಲ್ಲಾಗಿದೆ. ಅದು ನಾವು ತುಂಬಾ ಹೆಮ್ಮೆ ಪಡಬೇಕಾದ್ದು. ಈಗ ಏನ್ ಮಾಡ್ತಾರೆ ಜನ, ಬೇರೆ ಯಾವುದೋ ದೇಶದನ್ನ ದೊಡ್ಡ ಮಾದರಿಯಾಗಿ ತೆಗೆದುಕೊಳ್ತಾರೆ, ಬೇರೆ ಯಾವುದೋ ಅಂತಾರಾಷ್ಟ್ರೀಯಲ್ಲಿ ನಡೆದಿದ್ದನ್ನ ದೊಡ್ಡ ಮಾದರಿಯಾಗಿ ತೆಗೆದುಕೊಳ್ತಾರೆ. ಅಶ್ ಅದೆಲ್ಲದಕ್ಕೂ ಮುಖ್ಯವಾಗಿ ನಮ್ಮ ನೆಲದಲ್ಲಾಗಿರುವಂಥದ್ದು. ಡಿ ವಿ ಜಿ ಅವರೊಂದು ಮಾತು ಹೇಳ್ತಾರೆ, ದೊರೆಯ ವೇಷವ ಧರಿಸಿ ಮರೆಯುವೆಯ ಮೀಸೆಯ, ತಿರುಕಹಾರವನಾಗಿ ತಿರುಚುವೆಯ ಮೀಸೆಯ, ಇರುವುದು ಅವನಿಗವನ ತಾಣದ ಧರ್ಮ ಅಂತಾರೆ ನೋಡ್ರಿ. ಇರುವುದು ಅವನೇ ಅವನ ಧರ್ಮ ಅಂತ ಹೇಳಿಲ್ಲ. ತಾಣದ ಅಂದ್ರೆ ನಾವು ಇದೀವಿ ಸ್ಥಳ, ಈ ನಾವು ಕನ್ನಡ ನೆಲದಲ್ಲಿ ಇದೀವಿ ಅಂದ್ರೆ ಈ ನೆಲ ಈ ನೆಲದ ಧರ್ಮವನ್ನ ನಾವು ಪಾಲನೆ ಮಾಡಬೇಕು. ಅಂದ್ರೆ ನಮ್ಮ ಕನ್ನಡ ಭಾಷೆ, ಕನ್ನಡ ಇತಿಹಾಸ, ಕನ್ನಡ ತ ದಾರ್ಶನಿಕರು ಅವ್ರನ್ನೆಲ್ಲ ಕುರಿತು ಇದು ಮಾಡಬೇಕು.
ನಿಮಿಷ ನಿಮಿಷ.